ಒಂದು ಸರ್, ಒಂದು ಯೋಚನೆ, 2012 ಆ ಸಂದರ್ಭದಲ್ಲಿ ಆದಂಥ ಒಂದು ಸೌಜನ್ಯ ಕೇಸನ್ನು ನೀವು ಮಾತಾಡ್ತಾ ಹೇಳಿದ್ರಿ, ಬನ್ನಿ ಈಗ ಹೋಗಿ ಈಗ ಬನ್ನಿ ನಾವು ಬನ್ನಿ ಈಗ ಹೋಗಿ ನಾವು ಸತ್ಯವನ್ನ ಕೇಳೋಣ ಅಂತ.
ನ್ಯಾಯ ಕೇಳೋಣ.
ಸೊ ನಾವು ಅನನ್ಯ ಭಟ್ ಬಿಡೋಣ, ಸುಜಾತ ಭಟ್ ಬಿಡೋಣ, ಎಲ್ಲರನ್ನೂ ಬಿಡೋಣ, ಸತ್ಯವನ್ನ ಈಗ ಹೋಗಿ ಕೇಳೋಣ ಅಂತ ಹೇಳ್ತಿದ್ದೀರಲ್ಲ ಸರ್. 12 ವರ್ಷದ ಹಿಂದೆ ಈ ಮಾತು ಬರ್ಬೋದಿತ್ತಲ್ಲ
ಆಹಾ, ಅಪ್ಪನ್ ಕೊಟ್ಟೊಂದ್ ಮಾತು ಅಲ್ವಾ ಮತ್ತೆ?
ಸತ್ಯ
ಆಯ್ತಪ್ಪ, ಸೌಜನ್ಯ ಕೇಸಿನ ಬಗ್ಗೆ ಏನ್ ಗೊತ್ತಿದೆ?
ಅಲ್ಲಲ್ಲ, ಒಂದು ನಿಮಿಷ ನಿಮಿಷ.
ಯಾವತ್ತಾಗಿದ್ದು ಸೌಜನ್ಯ ಕೇಸು?
ಸರ್? 2000 ಕೇಳಿ ಸರ್, 2012
ನಾನು ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಕೊಡಬೇಕು. ಯಾವಾಗ ಆಗಿದ್ದು? ಆಯ್ತು. ಯಾವತ್ತು ಸೌಜನ್ಯ ಕೇಸ್ನಲ್ಲಿ ನಿಶ್ಚಲ್ ಜೈನ್ ಹೆಸರು ಬಂದಿದ್ದು?
ಯಾವತ್ತು
ಸೌಜನ್ಯ ಕೇಸ್ನಲ್ಲಿ ನಿಶ್ಚಲ್ ಜೈನ್ ಹೆಸರು ಯಾವಾಗ ಬಂತು?
ಸರ್?
ನೀವು 12 ವರ್ಷದ ಹಿಂದೆ ಯಾಕೆ ನೀವು ಸೌಜನ್ಯ ನ್ಯಾಯ ಕೇಳಲಿಲ್ಲ ಅಂತಂದಾಗ, 12 ವರ್ಷದ ಹಿಂದೆ ವಿದ್ಯಮಾನ ಏನಿತ್ತು ಅನ್ನೋದು ತಿಳ್ಕೊಂಡಿದ್ದೀರಾ ಅಂತ ಪ್ರಶ್ನೆ ಅಷ್ಟೇ.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
12 ವರ್ಷದಿಂದ ಸಿಚುವೇಶನ್ ಏನಿತ್ತು, ಅದಕ್ಕೆ ಅವರು ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ರು.
2012 ಆಕೆದು ರೇಪ್ ಆಯ್ತು, ಮರ್ಡರ್ ಆಯ್ತು, ಆಯ್ತಾ? 2013 ಅಲ್ಲಿಗೆ ಪೊಲೀಸ್ದು ವಿಚಾರಣೆ ಮುಗೀತು. ಪೊಲೀಸ್ ವಿಚಾರಣೆಯಲ್ಲಿ ಸಂತೋಷ್ ರಾವ್ ಸಿಕ್ಕಾಕೊಂಡ. ಸಂತೋಷ್ ರಾವ್ಗೆ ಫೆಮೋಸಿಸ್ ಇತ್ತು, ಸಂತೋಷ್ ರಾವ್ ಪ್ರಾಬ್ಲಮ್ ಇದಿತ್ತು, ಎಲ್ಲ ಇತ್ತು. ಪೊಲೀಸ್ ಹೇಳಿದ್ರು ಈತ ರೇಪ್ ಮಾಡಿದ್ದು. 2013 ಅಲ್ಲಿ ಒಂದು ಖಾಸಗಿ ಚಾನಲ್ ಅಲ್ಲಿ ಮಾತಾಡ್ತಾ ಮಹೇಶ್ ತಿಮರೋಡಿ ನಿಶ್ಚಲ್ ಜೈನ್ ಹೆಸರನ್ನು ತಗೊಂಡು ಬಂದ್ರು. ಅಲ್ಲಿವರೆಗೂ ಇರಲಿಲ್ಲ. ನಿಶ್ಚಲ್ ಜೈನ್ ವಿದೇಶಕ್ಕೆ ಹೋಗಿದ್ರು, ಆಗಿರ್ಲಿಲ್ಲ ಅಂತೆಲ್ಲ ಬಂತು. ಆದ್ರೂ ನಿಶ್ಚಲ್ ಜೈನ್ ಮೇಲೆ ಆರೋಪ ಮಾಡೋದು ನಿಲ್ಲಿಲ್ಲ. ಕೊನೆಗೆ ನಿಶ್ಚಲ್ ಜೈನ್ 2016 ಅಲ್ಲಿ ಇವೆಲ್ಲ ವಿಚಾರಣೆ ನಡೀತಾ ಇರುವಂತ ಅಂತ, ಇದು ಯಾವುದು ಕೂಡ ವಿಚಾರಣೆ ನಡೀದೆ
ಅಲ್ಲ, ಅದರ ಜೊತೆಗೆ ಮೊದಲನೇ ದಿನ ನೀವು ಸೌಜನ್ಯ ವಿಷಯದಲ್ಲಿ #JusticeForSoujanya ಅಂತ ಹಾಕುವಂಥವ್ರಿಗೂ ಇದು ಗೊತ್ತಿರಬೇಕು.
ಇಲ್ಲೇನಿದ್ರು ನಮ್ದು ಸಿಂಹ ಗರ್ಜನೆ. ತಾವು ಸ್ವಲ್ಪ ಸೈಲೆಂಟ್ ಆಗಿರ್ಬೇಕು.
ಸಂತೋಷ್ ರಾವ್ ಬಂಧಿತರಾದ ದಿವಸ ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಸ್ಟೇಷನ್ ಎದುರಿಗೆ ಬಂದು ಆತನನ್ನು ನಮ್ಮ ವಶಕ್ಕೆ ಕೊಡಬೇಕು, ನಾವು ಹೊಡೆದುಕೊಳ್ತೀವಿ ಅಂತ ಪ್ರತಿಭಟನೆ ಮಾಡಿದ್ರು.
ಅಂತ ಪ್ರತಿಭಟನೆ ಮಾಡಿದ.
ಅವನು ರೇಪ್ ಆ್ಯಂಡ್ ಮರ್ಡರ್ ಮಾಡಿದ್ದಾನೆ ಅಂತ. ಒಂದು ವರ್ಷದ ನಂತರ ಒಂದು ಖಾಸಗಿ ಚಾನಲ್ನಲ್ಲಿ ಕೂತ್ಕೊಂಡು ಮಾತನಾಡುವಾಗ ಸಂತೋಷ್ ರಾವ್ ಒಬ್ಬನೇ ಇರಲಿಲ್ಲ, ಸಂತೋಷ್ ರಾವ್ ಜೈಲಿನಲ್ಲಿ ನಮ್ಮವರ ಜೊತೆಗೆ ಹಂಚ್ಕೊಂಡಿದ್ದಾನೆ, ನಾನು ಒಬ್ಬನೇ ಮಾಡಿಲ್ಲ ಇದನ್ನು, ನನ್ನ ಜೊತೆಗೆ ಉಳಿದವರಿದ್ದರು ಅಂತ ಹೇಳಿಕೊಂಡಿದ್ದಾನೆ, ಸಂತೋಷ್ ರಾವನ ಜೊತೆಗೆ ಅವರಿಗೆಲ್ಲ ಶಿಕ್ಷೆ ಆಗಬೇಕು. ಇದು ಖಾಸಗಿ ಚಾನಲ್ನಲ್ಲಿ ಹೇಳಿದ ಮಾತು. 3 ವರ್ಷ ಆದಮೇಲೆ ಹೋ ಸಂತೋಷ್ ರಾವ್ ನಿರಪರಾಧಿ, ವಿನಾಕಾರಣ ಸಿಲುಕಿಸ್ಬಿಟ್ರು. ಯಾವುದು ಸತ್ಯ ಇದರಲ್ಲಿ ನಿಮಗೇನನ್ಸುತ್ತೆ? ಯಾವುದು ಸತ್ಯ? ಮೂರು ವಿಷಯ, ಮೂರು ಅಂದರೆ ಬೇರೆ ಬೇರೆಯವರಿಂದ ಬಂದಿದ್ದಲ್ಲ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಂದನೇ ಬಂದಿದ್ದು.
ಸರ್ ಸರ್ ಸತ್ಯ ಅನ್ನೋದಕ್ಕಿಂತ ಯಾವುದೇ ಸರ್ಕಾರಿ ಸಂಸ್ಥೆ
ಯಾವುದು ಸತ್ಯ? ಸತ್ಯ ಅನ್ನೋದಕ್ಕೆ ಬದ್ಧತೆ ಇರಬೇಕು. ಸತ್ಯ ಅನ್ನೋದಕ್ಕಿಂತ ಸತ್ಯ ಬಿಟ್ಟು ಅಲ್ಲಾಡಂಗಿಲ್ಲ, ಸತ್ಯಕ್ಕೆ ಬದ್ಧತೆ.
ಖಂಡಿತ ಆಯ್ತು ಸರ್.
ಈ ಮೂವರ ಪೈಕಿ ಯಾವುದು ಸತ್ಯ?
ಸರ್, ಅವ್ರು ಮೂವರು ಯಾರೇ ಸರ್ಕಾರಿ ಸಂಸ್ಥೆಯಲ್ಲಿ ಅಥವಾ ಸರ್ಕಾರಿ ಸಂಸ್ಥೆಯಿಂದ ನಾವು ಯಾವುದೇ ಒಂದು ನೋಟಿಸ್ ಸಹ ಬಂದಿರೋದಿಲ್ಲ, ಇದು ಸತ್ಯ ಇದು ಸುಳ್ಳು ಅಂತ. ಸೊ ಯಾವುದೋ ಖಾಸಗಿ ವ್ಯಕ್ತಿ.
ಅಲ್ಲಲ್ರಿ, ಒಂದು ನಿಮಿಷ ರೀ. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ ಈ ಮೂರು ಮಾತುಗಳನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ, ಇದರಲ್ಲಿ ಯಾವುದು ಸತ್ಯ?
ಬಂಡ್ಲೆ ಕೂದಲೆಲ್ಲ ಉದುರೋಗಿದೆ, ಇವಾಗ ಬೆಳೀತಿದೆ ಬಂಡ್ಲೆ. ಒಳ್ಳೆ ಮಿರರ್ ಇಟ್ಟಂಗೆ ಇಟ್ಟಿದ್ದೆ ತಲೆನ.
ಮೂರನೇದು ಸರ್.
ಮೂರನೇದು ಯಾಕೆ ಮೊದಲಿಂದ ಎರಡು ಯಾಕೆ ಸುಳ್ಳು?
ಎಸ್, ಅದು ಸಾಬೀತಾಗಿದೆ ಅಲ್ಲ ಸರ್.
ಯಾವ್ದು ಸಾಬೀತಾಗಿದೆ?
ಮೂರನೇದು ಸಂತೋಷ್ ರಾವ್ ನಿರಪರಾಧಿ, ಅವನು ಬೇರೆಯವರಿಗೆ ಅವ್ನು ಮಾಡಿಲ್ಲ ಅಂದರೆ ಬೇರೆ ಯಾರೋ ಮಾಡಿರ್ತಾರೆ. ಸೊ ಅದಕ್ಕೆ ತನಿಖೆ ಆಗ್ಬೇಕು ಸರ್.
ಓಕೆ, ಇದನ್ನು ಯಾರು ನಮ್ಮ ಗಿರೀಶ್ ಮಟ್ಟಣ್ಣವರ್ ಶಾಸಕರ ಭವನದಲ್ಲಿ ಬಾಂಬ್ ಬಿಟ್ಟ ಆರೋಪ ಬಂತು, ಅರೆಸ್ಟ್ ಆದರು, ಸಸ್ಪೆಂಡ್ ಆದರು, ವಜಾ ಆದರು, ನಿರಪರಾಧಿಗಳಂತೂ ಬಿಡುಗಡೆ ಆಗಿದ್ದಾರೆ. ಅವ್ರು ಇಟ್ಟಿದ್ದಲ್ಲ, ಬೇರೆ ಯಾರು ಇಟ್ಟರಂಗಿದ್ರೆ ಬಾಂಬ್?
ಅಯ್ಯ ಮಲಯಾಳ ನನ್ನ ಮಗನೇ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.